ತುಂಬಾ ಸರಿ ನಾವೇನೋ ಒಂದು ಕಲಿಯೋದಕ್ಕೆ ಹೋಗ್ತೀವಿ, ಬಟ್ ನಮ್ ತಲೆಯಲ್ಲೇ ಹೋಗಲ್ಲ ಅದು. ಕೇಳಿದಾಗ ಚೆನ್ನಾಗೇ ಇರುತ್ತೆ, ಆಮೇಲೆ ಅಪ್ಲೈ ಮಾಡೋಕ್ ಹೋದ್ರೆ ಅದು ಕಷ್ಟ ಅನ್ಸುತ್ತೆ. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಈ ಕಲರ್ ಥೆರಪಿ ಕಲಿಯೋದಕ್ಕೆ ತುಂಬಾ ಕಷ್ಟ ಅನ್ಸಿದ್ರೆ, ಟಿ ಎಂ ಕಲಿಯೋದಕ್ಕೆ ತುಂಬಾ ಕಷ್ಟ ಅನ್ಸಿದ್ರೆ, ನೀವು ಕಲಿಬೇಕಾದ್ರೆ ಏನಾಗಿ ಪರ್ಪಲ್ ಕಲರ್ನ ಬಲಗೈ ಕಿರುಬೆರಳಿಗೆ ಹಾಕೊಳ್ಳಿ. ಇದು ವಿಷಯ ಗ್ರಹಿಕೆನ ಇನ್ಕ್ರೀಸ್ ಮಾಡುತ್ತೆ, ಗ್ರಾಸ್ಪಿಂಗ್ ಪವರ್, ಲರ್ನಿಂಗ್ ಸ್ಕಿಲ್ಸ್ನ ಇನ್ಕ್ರೀಸ್ ಮಾಡುತ್ತೆ. ಇದು ಮಕ್ಕಳಲ್ಲಿ ವರ್ಕ್ ಆಗುತ್ತೆ, ದೊಡ್ಡವರಿಗೂ ವರ್ಕ್ ಆಗುತ್ತೆ. ಬಲ್ ಎಡಗೈ ಕಿರುಬೆರಳಿಗೆ ಪರ್ಪಲ್ ಕಲರು, ಯಾಂಗ್ ಬ್ರೈನ್, ಇದನ್ನ ಯಾಂಗ್ ಬ್ರೈನ್ ಅಂತ ಕರಿತೀವಿ. ಇಲ್ಲಿ ನೀವು ಪರ್ಪಲ್ ಕಲರ್ ಹಾಕಿದಾಗ ಡೆಫಿನೆಟ್ ಆಗಿ ನೀವು ಮಾಡೋ ಒಂದು ಕೆಲ್ಸನೂ ಫ್ರೀಯಾಗಿ ಮಾಡ್ತೀರಾ. ನೀವೇನಾದ್ರು ಒಂದು ಓದ್ಬೇಕಂದ್ರೂ ಫ್ರೀ ಅಕ್ಸೆಪ್ಟೆನ್ಸ್ ಬರುತ್ತೆ.